ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಅಮರ್ ಬಂತಿಯವರ ಸಂಘದ ಅಧ್ಯಕ್ಷತೆಯಲ್ಲಿ ತಕ್ಷ ಹ್ಯಾಂಡ್ಲೂಮ್ ಕೈಮಗ್ಗ ತರಬೇತಿಯನ್ನ ಇವತ್ತು ಉದ್ಘಾಟಿಸಲಾಯಿತು. ತಕ್ಷ ಹ್ಯಾಂಡ್ಲೂಮ್ ಕೈಮಗ್ಗ ತರಬೇತಿ ಘಟಕವನ್ನ ಕೇಂದ್ರ ಜವಳಿ ಮಂತ್ರಾಲಯದ ಅಧಿಕಾರಿಗಳಾದ ಬೆಂಗಳೂರಿನ ತುಳಸಿರಾಮನ್ ಅವರು ಉದ್ಘಾಟಿಸಿದರು.
ಎಲ್ಲರೂ ಬಂದಿದ್ದೀರಾ, ಭಾಳ ಖುಷಿ ಆಗ್ತಿದೆ ಕೈಮಗ್ಗಕ್ಕೆ.
ಈ ಸಂದರ್ಭದಲ್ಲಿ ವಿಠಲ್ ಕಾಕ ಬಂತಿ ಹಾಗೂ ಹಾರೂಗೇರಿ ಪುರಸಭೆ ಅಧ್ಯಕ್ಷರಾದ ವಸಂತಲಾಲಿ, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುಮಿತ್ ಪಾಟೀಲ್, ಅದರಂತೆ ಡಾಕ್ಟರ್ ಸುಧಾಕರ್ ಧರ್ಮಟ್ಟಿ, ಅದರಂತೆ ಪುರಸಭೆ ಸದಸ್ಯರಾದ ಪ್ರಶಾಂತ್ ಬದ್ನಿಕಾಯಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಈ ನ್ಯೂಸ್ ನಾಳೆ ಬಂದರೆ ಇದನ್ನ ನೋಡ್ಬಿಟ್ಟು ಇನ್ನೂ ನಾಲ್ಕು ಜನ ಈ ಥರ ನೇಕಾರ ತರಬೇತಿ ಬರಬೇಕು ಅಂತ ನನಗೆ ತುಂಬ ಆಸೆ. ಸೊ ಇದರಲ್ಲಿ ನಮ್ಮದು ಕೇಂದ್ರ ಸರ್ಕಾರ, ನಾವು ನೇಕಾರ ಸೇವಾ ಕೇಂದ್ರ ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮದು ಕರ್ನಾಟಕಕ್ಕೆ ಒಂದೇ ಆಫೀಸ್ ಇರೋದು. ಆ, ನಮ್ಮಲ್ಲಿ ಏನಾದ್ರು ಸ್ಕೀಮ್ಸ್ ತಗೋಬೇಕಂದ್ರೆ ಬೇಸಿಕ್ ಅವರು ನೇಕಾರರಾಗಿರ್ಬೇಕು. ಸೊ ನಾವು ಮಗ್ಗ ನಾವೇ ಕೊಡ್ತೀವಿ, ನಮ್ಮ ವೀವರ್ ಸರ್ವಿಸ್ ಸೆಂಟರ್ ಕಡೆಯಿಂದ ಬಂದಿರೋದು. ಬಟ್ ಇವರಿಗೆ ಸ್ಟಾರ್ಟಿಂಗಲ್ಲಿ ಬೇಸಿಕ್ ಯಾವುದೋ ಒಂದು I D card, ಇವರು ವೀವರ್ ಅನ್ನೋದಕ್ಕೆ ಯಾವುದೋ ಐಡೆಂಟಿಟಿ ಇಲ್ಲ. ಅದರಲ್ಲಿ ನಮ್ಮ ಡೈರೆಕ್ಟರ್ ಜವಾಹರ್ ಸರ್ ಅಂತಿದ್ದಾರೆ. ಅವರು ಇವ್ರನ್ನ ನೋಡ್ಬಿಟ್ಟು, ಇವರು ಮಾತಾಡಿದ್ದು ಇದನ್ನೆಲ್ಲ ಕೇಳಿ.
ಸೌಲಭ್ಯಗಳು ನಿಮಗೆಲ್ಲ ದೊರಕ್ತಾವ, ಅದನ್ನ ಸದುಪಯೋಗ ತಗೊಳ್ರಿ. ಇಂಥ ಅವಕಾಶ ಯಾವುದೇ ರಾಜಕಾರಣಿ ಎಂ ಎಲ್ ಎ ಎಂ ಪಿ ವರೆಗೆ ಹೋದ್ರು ಬರಲ್ಲ ಇದು. ಅಷ್ಟ್ ಅಂತ ಕಠಿಣ ಹಾದಿ ಇದು. ದೇವರಕೊಂಡ ಅಜ್ಜನ ಇಚ್ಛೆ, ಭಾರತೀಯ ಪರಿಚಯದಿಂದ ನಮ್ಮೂರಿಗೆ ಬಂದಿದೆ. ಕೇಂದ್ರ ಸರ್ಕಾರದವ್ರ ಅಧಿಕಾರಿಗಳು ನಮ್ಮೂರಿಗೆ ಬಂದಿದ್ದಾರೆ. ಯೋಜನೆಯ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಅನುದಾನ ಕೊಡೋಕೆ ರೆಡಿ ಆಗಿದ್ದಾರೆ. ಪ್ರತಿಯೊಬ್ಬರು ಸದ್ಬಳಕೆ ದಯವಿಟ್ಟು ಮಾಡ್ಕೊಳ್ಳಿ. ಇದರಿಂದ ಬೆನಿಫಿಟ್ಸ್ ಏನೇನಿದೆ ನೇಕಾರಿಗೆ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್, ಎಲ್ಲ ಹೇಳ್ತಾರೆ.
ಅದನ್ನ ಮಾತಾಡಕ್ಕೆ ಟ್ರೈ ಮಾಡ್ತೇನೆ. ಆ, ಮೊದ್ಲು ಎಲ್ಲರೂ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಎಲ್ಲರೂ ನೋಡ್ರಿ, ಎಲ್ಲರೂ ನಮ್ಮ ಭಾರತೀಯರು ಬಟ್ಟೆಯವ್ರು ಹಾಕೊಳ್ಳೋದು ಯಾವ ತರ ಇತ್ತು, ಬಟ್ಟೆ ಹಾಕೊಳ್ಳೋದು ಈ ತರ ಯಾವುದು ನಮ್ಮ ಜೀನ್ಸ್ ಆಗಲಿ, ಈಗ ನಾನು ಹಾಕೊಂಡಿರೋದು ಜೀನ್ಸ್, ಆದ್ರೆ ಇಲ್ಲಿ ಕೂತಾಗ ಅನ್ಸಕೈತ ಹೌದಲ್ಲ, ಹೇಗೂ ಇದಾಗುತ್ತಲ್ಲ, ಯಾಕಂದ್ರೆ ನಮಗ್ ಆ ತರ ಅರಿವು ಬಂದಾಗ ಪ್ರತಿಯೊಂದು ಊಟದ್ದಾಗ್ಲಿ ಅಥವಾ ನಾವು.
ಬೇಡ್ಕೊತೀನಿ. ಆದರೆ ನೇಕಾರಿಕೆ ಎಳೆ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ ಅಂತ ಊರಾಗ ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರಂದ್ರೆ ಇದು ಭಾಳ ಸಂತೋಷ ಸಂಗತಿ. ಯಾಕಂದ್ರೆ.